Hello friends, welcome back to my YouTube channel. ನಾನು ನಿಮ್ಮ ತೇಜು. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತಿನ ರೆಸಿಪಿ ಬಂದು ನುಗ್ಗೆಕಾಯಿ ಸಾಂಬಾರು ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಕುಕ್ಕರಲ್ಲಿ ಚಿಕ್ಕ ಗ್ಲಾಸಷ್ಟು ಎರಡೂವರೆ ಲೋಟ ಬೇಳೆ ತಗೊಂಡು ಚೆನ್ನಾಗಿ ತೊಳೆದು ಬಿಟ್ಟು ಈ ರೀತಿ ನಾನು ಎಣ್ಣೆ ಹಾಕ್ಕೊತೀನಿ. ಏಕೆ ಅಂದರೆ ವಿಸಿಲ್ ಬಂದಾಗ ಎಲ್ಲ ಉಕ್ಕೋಗ್ಬಿಡುತ್ತೆ. ಉಕ್ಕೋಗಬಾರ್ದು ಅನ್ನೋ ಕಾರಣಕ್ಕೆ ಈ ರೀತಿ ಎಣ್ಣೆ ಹಾಕ್ಕೊತೀನಿ. ನೀವು ಒಂದ್ಸಲ ಟ್ರೈ ಮಾಡಿ ಈ ಟಿಪ್ಪನ್ನ. ನುಗ್ಗೆಕಾಯಿನೆಲ್ಲ ಚೆನ್ನಾಗಿ ತೊಳೆದಿಟ್ಕೊಂಡು ಆ ಕಡೆ ಈ ಕಡೆ ಎಲ್ಲ ತೆಗೆದುಬಿಟ್ಟು ಇಷ್ಟಿಷ್ಟು ಸೈಜಲ್ಲಿ ಕಟ್ ಮಾಡಿ ಇಕ್ಕೋಬೇಕು. ಎಲ್ಲ ನುಗ್ಗೆಕಾಯಿನೂ ಇದೇ ಸೈಜಲ್ಲಿ ಕಟ್ ಮಾಡಿ ಇಟ್ಕೊಂಡು ಮತ್ತು ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಸುಲ್ಕೊಂಡು ಇಟ್ಕೋಬೇಕು. ಈರುಳ್ಳಿ ಸಣ್ಣದಾಗಿ ಹಚ್ಕೊಂಡು ಬೆಳ್ಳುಳ್ಳಿ ಸುಲ್ದು ಒಂದು ಪ್ಲೇಟಲ್ಲಿ ಇಕ್ಕೋಬೇಕು. ನುಗ್ಗೆಕಾಯಿ ಸಾರು ಅಂದರೆ ಟೊಮೊಟೊ ಹಾಕಿ ಮಾಡ್ತಾರೆ ಎಲ್ಲರೂ, ಬಟ್ ನಾನು ನುಗ್ಗೆಕಾಯಿ ಸಾರನ್ನ ಟೊಮೊಟೊ ಹಾಕದೇ ರೀತಿ ಮಾಡ್ತಾಯಿದ್ದೀನಿ. ಹುಣಸೆ ಹುಳಿ ಹಾಕಿ ಮಾಡ್ತೀನಿ. ಅದು ಹೇಗೆ ಅಂತ ನೋಡಿ ಈಗ. ತುಂಬಾ ಚೆನ್ನಾಗಿರುತ್ತೆ, ನೀವು ಟ್ರೈ ಮಾಡಿ ಬೇಕಿದ್ದರೆ ನೀವೇ ಹೇಳ್ತೀರಾ ಚೆನ್ನಾಗಿದೆ ಅಂತ. ನೀವು ಯಾವ ರೀತಿ ಸಾಂಬಾರು ಮಾಡ್ತೀರಾ ಅಂತ ಕಮೆಂಟ್ ಮಾಡಿ. ಟೊಮೊಟೊ ಹಾಕಿ ಮಾಡ್ತೀರಾ ಇಲ್ಲ ಹಾಕದೇ ಇರೋ ಮಾಡ್ತೀರೋ ಇದೇ ಥರ ಮಾಡ್ತೀರೋ ಅಂತ ಕೆಳಗಡೆ ಕಮೆಂಟ್ ಮಾಡಿ. ನೋಡಿ, ಕಾಯಿ ತುರಿ ಎಲ್ಲ ತುರಿದು ಇಟ್ಕೋಬೇಕು. ಕೊತ್ತಂಬರಿ ಸೊಪ್ಪು, ಕರಿಬೇವಿನ ಸೊಪ್ಪು ಎಲ್ಲ ಇಟ್ಕೋಬೇಕು. ಒಂದು ಕಡೆ ಬೇಳೆ ಕೂಗ್ತು ಈ ರೀತಿ ನುಣ್ಣಗಾದ್ಮೇಲೆ ಒಂದು ಪಾತ್ರೆ ಇಟ್ಬಿಟ್ಟು ಅದರಲ್ಲಿ ಎಣ್ಣೆ ಹಾಕ್ಕೊಂಡು, ಎಣ್ಣೆ ಕಾದ್ಮೇಲೆ ಸಾಸಿವೆ ಜೀರಿಗೆ ಸಾಸಿವೆ ಜೀರಿಗೆ ಸ್ವಲ್ಪ ಚಟಾಪಟ ಅಂದಮೇಲೆ ಕರಿಬೇವಿನ ಸೊಪ್ಪು ಹಾಕ್ಕೊಂಡು ಮತ್ತು ಬೆಳ್ಳುಳ್ಳಿನ ಚೆನ್ನಾಗಿ ಜಜ್ಜಿಬಿಟ್ಟು ಅದನ್ನು ಹಾಕ್ಕೋಬೇಕು. ಮತ್ತು ಬ್ಯಾಡಗಿ ಮೆಣಸಿನ್ಕಾಯಿ ಎಲ್ಲ ಈ ರೀತಿ ಒಗ್ಗರಣೆಗೆ ಹಾಕ್ಕೊಂಡು ಒಂದು ಸ್ವಲ್ಪ ಹೊತ್ತಾದಮೇಲೆ ಚೆನ್ನಾಗಿ ಬಾಡಿಸ್ಬಿಟ್ಟು ಒಂದು ಸ ಈರುಳ್ಳಿ ಹಚ್ಕೊಂಡಿರ್ತೀವಲ್ಲ ಸಣ್ಣದಾಗಿ, ಅದನ್ನು ಹಾಕ್ಕೊಂಡು ಅದನ್ನು ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ಕೋಬೇಕು. ಒಂದೆರಡು ಸೆಕೆಂಡ್ ಈ ರೀತಿ ಮಿಕ್ಸ್ ಮಾಡ್ಕೊಂಡಾದಮೇಲೆ ಒಂದೂವರೆ ಸ್ಪೂನಷ್ಟು ಹರಳುಪ್ಪು ಹಾಕಬೇಕು. ಮತ್ತು ಸಾಂಬಾರು ಪುಡಿ ಒಂದೂವರೆ ಸ್ಪೂನಷ್ಟು ಸಾಂಬಾರು ಪುಡಿ, ಒಂದು ಸ್ಪೂನಷ್ಟು ಅಂಗಡಿಯಲ್ಲಿ ತಂದಿರೋ ಸಾಂಬಾರು ಪುಡಿ ಮತ್ತು ಇನ್ನು ಅರ್ಧ ಸ್ಪೂನಷ್ಟು ಮನೇಲಿ ಮಾಡಿರೋ ಅಂಥ ಸಾಂಬಾರು ಪುಡಿ ಹಾಕ್ಕೋಬೇಕು. ಚೆನ್ನಾಗಿರುತ್ತೆ ಫ್ಲೇವರೆಲ್ಲ. ಮತ್ತು ಒಂದೂವರೆ ಸ್ಪೂನಷ್ಟು ಖಾರದ ಪುಡಿ ಹಾಕ್ಕೋಬೇಕು. ನೀವು ಖಾರ ಜಾಸ್ತಿ ತಿನ್ನೋದಾದರೆ ಇನ್ನೂ ಜಾಸ್ತಿನೇ ಹಾಕ್ಕೊಳ್ಳಿ, ನಾವು ಇಷ್ಟೇ ತಿನ್ನೋದು. ನಾವು ಮೆಣಸಿನ್ಕಾಯಿ ಹಾಕಿಲ್ವಲ್ಲ, ಅದಕ್ಕೋಸ್ಕರ ಒಂದೂವರೆ ಸ್ಪೂನಷ್ಟು ಖಾರದ ಪುಡಿ ಹಾಕ್ಕೋಬೇಕು. ಹಾಕಿದ್ಮೇಲೆ ಈ ರೀತಿ ಎಲ್ಲ ಚೆನ್ನಾಗೇ ಬಾಡಿಸ್ಕೋಬೇಕು. ಮತ್ತು ಏನು ಹಚ್ಚಿಕ್ಕಿರ್ತೀವಲ್ಲ ನುಗ್ಗೆಕಾಯಿ, ಅದನ್ನು ಈ ಒಗ್ಗರಣೆಯಲ್ಲಿ ಹಾಕಿಬಿಟ್ಟು ಮತ್ತು ಬೇಳೆ ಬೇಯಿಸಿರ್ತೀವಲ್ಲ ಅದನ್ನು ಇದರಲ್ಲೇ ಒಗ್ಗರಣೆಯಲ್ಲೇ ಬೇಯಿಸ್ಕೋಬೇಕು ಚೆನ್ನಾಗಿ. ಈ ರೀತಿ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಒಬ್ಬೊಬ್ಬರು ಏನು ಮಾಡ್ತಾರೆ ಅಂದರೆ ನುಗ್ಗೆಕಾಯಿ, ಟೊಮೊಟೊ, ಈರುಳ್ಳಿ, ಬೆಳ್ಳುಳ್ಳಿ, ಬೇಳೆ ಎಲ್ಲ ಒಂದೇ ಇದರಲ್ಲಿ ಹಾಕಿಬಿಟ್ಟು ಬೇಯಿಸ್ಬಿಡ್ತಾರೆ. ಅದು ಟೇಸ್ಟೇ ಹೊರ್ಟೋಗ್ಬಿಡುತ್ತೆ, ಫ್ಲೇವರೆಲ್ಲ ಇರೋದಿಲ್ಲ.
ಈ ರೀತಿ ಮಾಡೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ನೀವೊಂದ್ಸಲ ಟ್ರೈ ಮಾಡಿ. ಮತ್ತು ನೋಡಿ, ಹಸೆಕಾಯಿ ತುರಿ ಎಲ್ಲ ಹಾಕ್ಕೋಬೇಕು. ಮತ್ತು ಕೊತ್ತಂಬರಿ ಸೊಪ್ಪು ಎಲ್ಲ ಈ ಥರ ಮಿಕ್ಸ್ ಮಾಡಿಬಿಟ್ಟು ಒಂದು ಐದು ಹತ್ತು ನಿಮಿಷ ಪ್ಲೇಟ್ ಮುಚ್ಚಿಬಿಟ್ಟು ಇಟ್ಬಿಡ್ಬೇಕು. ನಿಮಗೆ ಬೆಲ್ಲ ಬೇಕು ಅಂದರೆ ಬೆಲ್ಲ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಸ್ಕಿಪ್ ಮಾಡಿ. ಈ ರೀತಿ ನುಗ್ಗೆಕಾಯಿ ಬೇಳೆ ಎಲ್ಲ ಚೆನ್ನಾಗಿ ಒಗ್ಗರಣೆ ಅದರಲ್ಲೇ ಕುದಿಬೇಕು. ಅವಾಗವಾಗ ನೋಡ್ತಾ ಇರಬೇಕು ನುಗ್ಗೆಕಾಯಿ ಬೆಂದಿದೆಯೋ ಇಲ್ವೋ ಅಂತ. ನುಗ್ಗೆಕಾಯಿ ಸ್ವಲ್ಪ ಬೇಯಬೇಕು, ಫುಲ್ ಬೆಂದೋದ್ರೆ ಅದು ಇದ್ದಿದ್ದು ಬೀಜ ಎಲ್ಲ ಒಡ್ಕೊಬಿಟ್ಟು ಟೇಸ್ಟ್ ಎಲ್ಲ ಹೋಗ್ಬಿಡುತ್ತೆ. ಈ ರೀತಿ ಒಂದೊಂದು ಒಂದೊಂದು ಸಲ ನೋಡ್ತಾ ಇರಬೇಕು ನುಗ್ಗೆಕಾಯಿ ಬೆಂದಿದೆಯೋ ಇಲ್ವೋ ಅಂತ. ಬೆಂದಿಲ್ಲ ಅಂದರೆ ಇನ್ನೊಂದು ಸ್ವಲ್ಪ ಕುದಿಸ್ಬೇಕು. ಮತ್ತು ನಾವು ಹುಣಸೆ ಹುಳಿ ನೆನೆ ಹಾಕಿರ್ತೀವಲ್ಲ, ಆ ನೆನೆ ಹಾಕಿರೋ ಹುಣಸೆ ಹುಳಿನ ಚೆನ್ನಾಗಿ ಹಿಂಡ್ಕೋಬೇಕು. ಹುಳಿ ಬರಬೇಕಲ್ವ, ಟೊಮೊಟೊ ಬೇರೆ ಹಾಕಿರೋದಿಲ್ಲ, ಅದಕ್ಕೋಸ್ಕರ ಹುಣಸೆ ಹುಳಿನ ಹಿಂಡ್ಕೋಬೇಕು ಎಲ್ಲ ಚೆನ್ನಾಗಿ. ಮತ್ತು ಚೌಟಲ್ಲಿ ಒಂದು ಸಲ ಈ ಥರ ಮಿಕ್ಸ್ ಮಾಡಿಬಿಟ್ಟು ಇಡಬೇಕು. ಆಮೇಲೆ ಒಂದು ಐದು ನಿಮಿಷ ನುಗ್ಗೆಕಾಯಿ ಎಲ್ಲ ಬೇಯೋವರೆಗೂ ಈ ರೀತಿ ಚೆನ್ನಾಗಿ ಪ್ಲೇಟ್ ಮುಚ್ಚಿಬಿಟ್ಟು ಬಿಟ್ಬಿಡಬೇಕು, ಸಿಮ್ಮಲ್ಲಿ ಇಟ್ಬಿಟ್ಟು. ಮತ್ತು ಅನ್ನು ಸಾರು ಸಾಂಬಾರು ಆಗೋಷ್ಟರೊಳಗೆ ರೈಸ್ ಗಿಡೋಣ ಅಂತ ಒಂದು ಲೋಟ ಅಷ್ಟು ರೈಸ್ ಹಾಕಿಬಿಟ್ಟು ಒಂದು ಲೋಟಕ್ಕೆ ಎರಡು ಲೋಟ ಅಷ್ಟು ನೀರು ಹಾಕಿ ಇದೇ ರೀತಿ ಆಯಿಲ್ ಹಾಕಿ ಇಟ್ಬಿಡ್ತೀನಿ. ವಿಸಿಲ್ ಬಂದರೆ ಎಲ್ಲ ಕೆಳಗಡೆ ಉಕ್ಕೋಗಬಾರ್ದು, ಅದಕ್ಕೋಸ್ಕರ ಆಯಿ ಒಂದು ಒಂದು ಸ್ಪೂನಷ್ಟು ಆಯಿಲ್ ಹಾಕಿಬಿಟ್ಬಿಟ್ರೆ ಉಕ್ಕು ಬರಲ್ಲ. ನೀವು ಬೇಕಾದ್ರೆ ಟ್ರೈ ಮಾಡಿ. ಒಂದು ಕಡೆ ರೈಸ್ಗೆ ಒಂದು ಕಡೆ ಸಾಂಬಾರಿಗೆ ಇಟ್ಟಿನಿ, ಇನ್ನೊಂದು ಕಡೆ ನನ್ನ ಮಗ ಇವಾಗೇ ಎದ್ದು ಬಂದು ಈ ರೀತಿ ಉಳ್ಳಾಡ್ತಾವನೆ. ಹಾಯ್ ಮಾಡು ಅಂದರೆ ಎಲ್ರಿಗೂ ಹಾಯ್ ಹಾಯ್ ಅಂತವನೆ. ನೋಡಿ, ಐದು ನಿಮಿಷ ಆದಮೇಲೆ ಸಾರೆಲ್ಲ ರೆಡಿ ಆಯಿತು. ಈ ರೀತಿ ನುಗ್ಗೆಕಾಯಿ ಚೆನ್ನಾಗಿ ಬೆಂದಿದ್ದಾವೆ ನೋಡಿ, ಈ ರೀತಿ ಬೇಯಬೇಕು. ಆಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪಿತ್ತು, ಅದನ್ನು ಸ್ವಲ್ಪ ಆ್ಯಡ್ ಮಾಡಿಬಿಟ್ಟು, ಸ್ವಲ್ಪ ಕಾಯಿ ತುರಿ ಇತ್ತು ಅದನ್ನು ಆ್ಯಡ್ ಮಾಡಿಬಿಟ್ಟೆ, ಲಾಸ್ಟಿಗೆ ಟೇಸ್ಟ್ ಇರಲಿ ಅಂತ. ಕಾಯಿ ತುರಿ ಕೊತ್ತಂಬರಿ ಸೊಪ್ಪು ಆ್ಯಡ್ ಮಾಡಿದ್ಮೇಲೆ ಒಂದೆರಡು ಸೆಕೆಂಡ್ ಈ ರೀತಿ ಸ್ಟವ್ ಮೇಲೆ ಬಿಟ್ಬಿಟ್ಟು ಆಮೇಲೆ ಆಫ್ ಮಾಡಬೇಕು ಸ್ಟವ್ನ. ಒಂದು ಕಡೆ ಸಾಂಬಾರು ಇಟ್ಟಿದ್ದೀನಿ, ಒಂದು ಕಡೆ ರೈಸು ವಿಸಿಲ್ ಬಂತು. ಅನ್ನ ಸಾಂಬಾರು ಎರಡೂ ರೆಡಿ ಆದವು. ಇವಾಗ ಟೇಸ್ಟ್ ನೋಡೋದೆ. ನಾನು ಸಾಂಬಾರನ್ನ ಟೇಸ್ಟ್ ನೋಡ್ತಾಯಿದ್ದೀನಿ, ನನ್ನ ಮಗನೂ ಕೈ ಹಿಡಿತಾವನೆ ನನಗೂ ಹಾಕು ಅಂತ. ಅವ್ನಿಗಿನ್ನೂ ಎರಡು ವರ್ಷ ಅಥವಾ ಮೂರು ವರ್ಷಕ್ಕೆ ಬಿದ್ದಿದೆ, ಅಷ್ಟೊಂದು ಕ್ಲಾರಿಟಿಯಾಗಿ ಮಾತಾಡೋಕ್ಕೆ ಬರೋದಿಲ್ಲ. ಸಾಂಬಾರು ಟೇಸ್ಟ್ ಮಾಡಿಬಿಟ್ಟು ಈ ರೀತಿ ಸೂಪರ್ ಅಂತ ತೋರಿಸ್ತಾ ಇದ್ದಾನೆ. ನೋಡಿ, ನುಗ್ಗೆಕಾಯಿ ಸಾರೆಲ್ಲ ರೆಡಿ ಆಯಿತು. ಈ ರೀತಿ ಚೆನ್ನಾಗಿ ಬೆಂದಿದ್ದಾವೆ, ಈ ರೀತಿ ಬೇಯಬೇಕು. ಸಾಂಬಾರಂತೂ ತುಂಬ ಟೇಸ್ಟ್ ಇತ್ತು. ನೀವು ಈ ರೀತಿ ಟ್ರೈ ಮಾಡಿ, ಟೊಮೊಟೊ ಹಾಕ್ದಿದ್ದಂಗೆ ಹುಣಸೆ ಹುಳಿ ಹಾಕಿ ಈ ರೆಸಿಪಿನ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ನೋಡಿ, ಅನ್ನ ಸಾಂಬಾರು ಜೊತೆ ತಿಂತಾಯಿದ್ದರೆ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಇದನ್ನು ಮುದ್ದೆ ಜೊತೆ ಆದರೂ ತಿನ್ಬೋದು, ತುಂಬ ಟೇಸ್ಟ್ ಇರುತ್ತೆ. ನುಗ್ಗೆಕಾಯಿ ಚೆನ್ನಾಗಿದ್ರೇ ಸಾಂಬಾರು ಕೂಡ ಟೇಸ್ಟಾಗಿ ಬರುತ್ತೆ. ನೀವು ಈ ರೆಸಿಪಿನ ಟ್ರೈ ಮಾಡಿ ಟೇಸ್ಟ್ ಮಾಡಿ ಹೇಳಿ ಹೇಗಿತ್ತು ಅಂತ.
ನಾನು ತಟ್ಟೆಯಲ್ಲಿ ಹಾಕ್ಕೊಂಡು ಬಂದು ಕುತ್ಕೊಂಡ್ರೆ ನನ್ನ ಮಗ ನನಗೆ ನನಗೆ ಅಂತ ಕೇಳ್ದ. ನೋಡಿ, ತುಂಬ ಚೆನ್ನಾಗಿದೆ ಅಂತ ಹೇಳ್ತಾವನೆ, ಸೂಪರ್ ಅಂತ ಹೇಳ್ತಾವನೆ. ಇಷ್ಟ ಆದರೆ ಒಂದು ಸಲ ಟ್ರೈ ಮಾಡಿ ಹೇಗೆ ಬಂದಿದೆಯೋ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. Bye bye.